ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದಾರೆ? ಎಲ್ಲರೂ ಚೆನ್ನಾಗಿದ್ದಾರೆ ಅಂತ ಭಾವಿಸ್ತಾ welcome back to Meghanajayanth vlog. So ನನಗೆ ನಿನ್ನೆ ಒಬ್ಬರು ಸಿಸ್ಟರ್ ನನಗೆ ಕಮೆಂಟ್ ಮಾಡಿದರು, ಮ್ಯಾಮ್ ನಾನೆಲ್ಲ ಕಲ್ತಿದ್ದೀನಿ, ಬಟ್ ಓನ್ ಬಿಸ್ನೆಸ್ನ ನಾನು ಸ್ಟಾರ್ಟ್ ಮಾಡಬೇಕು, ಬಟ್ ನಾನು ಮನೇಲೇ ಮಾಡ್ಕೋಬೇಕು ಅಂದ್ಕೊಂಡಿದ್ದೀನಿ, ಸೊ ಏನಾದರೂ ಐಡಿಯಾ ಸಿಗುತ್ತಾ ಅಂತ ಕೇಳಿದ್ದಾರೆ. ಸೊ ಈಗ ಯಾರೇ ಕಲ್ತಿದ್ರು ಕೂಡ ಈ ವಿಡಿಯೋ ತುಂಬ ಅವ್ರಿಗೆ ಯೂಸ್ಫುಲ್ ಆಗುತ್ತೆ. ಜಸ್ಟ್ 50K ಇದ್ದರೆ ಸಾಕು. 50K ಅಂತ ಏನು ಜಾಸ್ತಿ ಏನು ಬೇಡ, ಕಮ್ಮಿ ಅಮೌಂಟಲ್ಲೂ ಕೂಡ ನೀವು ಅಮೌಂಟಲ್ಲೇ ಸಹ ನೀವು ಓನ್ ಬಿಸ್ನೆಸ್ನ ಸ್ಟಾರ್ಟ್ ಮಾಡ್ಬೋದು. ಅಂದರೆ 50K ಬಿಲೋನೇ ನೀವು ಆಲ್ಮೋಸ್ಟ್ ನೀವು ಆ ಬಿಸ್ನೆಸ್ನ ಸ್ಟಾರ್ಟ್ ಮಾಡ್ಬೋದು. ಅದು ಹೇಗೆ ಏನು ಅಂತ ತಿಳಿಸ್ಕೊಡ್ತೀನಿ. ಸೊ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. ಸೊ ವಿಡಿಯೋ ಇಷ್ಟ ಆದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ, ಲೈಕ್ ಮಾಡೋದನ್ನು ಮರಿಬೇಡಿ. ಯಾರೆಲ್ಲ ಹೊಸದಾಗಿ ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು ಅಂದ್ಕೊಂಡಿದ್ದಾರೋ ಸೊ ಅವ್ರಿಗೂ ಕೂಡ ಶೇರ್ ಮಾಡಿ, ಅವ್ರಿಗೂ ಕೂಡ ಈ ವಿಡಿಯೋಯಿಂದ ಯೂಸ್ಫುಲ್ ಆಗಲಿ ಅಂತ ಕೇಳ್ತಾ ಸೊ ಈಗ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಫಸ್ಟ್ನೇದಾಗಿ ನಾನು ಹೇಳೋದು, ಫಸ್ಟು ನೀವು ಬಿಸ್ನೆಸ್ ಸ್ಟಾರ್ಟ್ ಮಾಡ್ತಿದ್ದೀರಾ ಅಂತಂದರೆ ದಯವಿಟ್ಟು ನಿಮ್ಮ ಎನ್ವೈರ್ಮೆಂಟ್ ಚೆಕ್ ಮಾಡ್ಕೊಳ್ಳಿ. ಎನ್ವೈರ್ಮೆಂಟ್ ಚೆಕ್ ಮಾಡ್ಕೋಬೇಕು. ಎನ್ವೈರ್ಮೆಂಟ್ ಅಂತಂದರೆ ಹೇಗೆ ಪ್ಲೇಸಲ್ಲಿ, ಫಾರ್ ಎಕ್ಸಾಂಪಲ್ ನನಗೆ ಇರೋ ಪ್ಲೇಸಲ್ಲಿ ಸ್ವಲ್ಪ ಜನ ಬರೀ ಹೇರ್ ಕಟ್ ಐಬ್ರೋ ಬಿಟ್ಟರೆ ಏನೂ ಮಾಡಿಸ್ಕೊಳ್ಳಲ್ಲ, ಫೇಶಿಯಲು ಐಬ್ರೋ ಹೇರ್ ಕಟ್ ಬಿಟ್ಟರೆ ಏನೂ ಮಾಡಿಸ್ಕೊಳ್ಳಲ್ಲ ಅಲ್ವಾ? ಸೊ ಅದನ್ನ ಚೆಕ್ ಮಾಡ್ಕೋಬೇಕು. ಇಲ್ಲಿ ಸ್ಟ್ರೈಟ್ನಿಂಗ್ ಸ್ಮೂತ್ನಿಂಗ್ ನಡೆಯುತ್ತಾ, ಜನ ಮೈಂಡ್ ಸೆಟ್ ಇಲ್ಲಿ ಮಾಡಿಸ್ಕೋತಾರ? ಈವನ್ ನೀವು ಮನೇಲೇ ಸ್ಟಾರ್ಟ್ ಮಾಡ್ಕೋತಿದ್ದೀರಾ ಅಂದರೆ ನಿಮ್ಮ ಸುತ್ತಮುತ್ತ ಜನ ಹೇಗೆ ಏನು ಅವ್ರು ಮಾಡಿಸ್ಕೊಳ್ತಾರಾ ಅಥವಾ ಮಾಡಿಸ್ಕೊಳ್ಳಲ್ವಾ, ಈ ಥರ ನೋಡ್ಕೋಬೇಕು. ನೀವೆಲ್ಲ ಪ್ರಾಡಕ್ಟ್ಸ್ನ ತಂದಿಟ್ಕೊಂಡು ಅದು ವೇಸ್ಟ್ ಆಗಬಾರ್ದು. ಏನು ನೆಸೆಸಿಟಿ ಇದೆ ಅಷ್ಟು ಪ್ರಾಡಕ್ಟ್ಸ್ ಮಾತ್ರ ತಗೋಬೇಕು. ಈಗ ಪಾರ್ಲರ್ ಇಟ್ಟಿದ್ದೀನಿ, ಬಟ್ ನಾನು ಎಲ್ಲ ತಗೊಂಡಿದ್ದೀನಿ. ಬಟ್ ಯಾಕಂತಂದರೆ ನನಗೆ ಸ್ಟೂಡೆಂಟ್ಸ್ ಇದ್ದಾರೆ, ಸ್ಟೂಡೆಂಟ್ಸ್ಗೆ ಯೂಸ್ ಆಗಲಿ ಅಂತ ತಗೊಂಡಿದ್ದೀನಿ. ಬಟ್ ಇಲ್ಲಿ ನಾನು ನೋಡಿದ ಮಟ್ಟಿಗೆ ಕ್ಲೈಂಟ್ಸ್ ಬಂದು ಬರೀ ಹೇರ್ ಕಟ್ಟು, ಐಬ್ರೋ ಮಾಡಿಸ್ಕೋತಾರೆ, ಕ್ಲೀನಪ್ ಅಷ್ಟು ಬಿಟ್ಟರೆ ಜಾಸ್ತಿ ಏನು ಮಾಡಿಸ್ಕೊಳ್ಳಲ್ಲ, ಪೆಡಿಕ್ಯೂರು ಮಾಡಿಸ್ಕೊಳ್ಳಲ್ಲ, ವ್ಯಾಕ್ಸು ಸಹ ರೇರ್ ಬರೋದಿಲ್ಲಿ. ಸೊ ಅದಕ್ಕೋಸ್ಕರ ಈ ಥರ ನೋಡ್ಕೊಬೇಕು. ಸ್ವಲ್ಪ ಅಲ್ಲಿ ನೀವು ಜಾಸ್ತಿ ಎಲ್ಲನೂ ತಂದಿಟ್ಕೊಂಡು ದುಡ್ಡು ವೇಸ್ಟ್ ಮಾಡ್ಕೊಬೇಡಿ. ಏನು ನೆಸೆಸಿಟಿ ಇದೆ ಅಷ್ಟನ್ನು ಮಾತ್ರ ತಗೊಳ್ಳಿ. ಫಸ್ಟ್ ಬಂದು ಐಬ್ರೋಸ್ ಅಂತ ತಗೊಂಡಾಗ ಒಂದು ಸಿಂಗಲ್ ಚೇರಲ್ಲೇ ನೀವು 2 in 1 ಇದರಲ್ಲೇ ನೀವು ಫೇಶಿಯಲ್ನು ಕೂಡ ಮಾಡ್ಕೋಬೋದು, ಮತ್ತು ಐಬ್ರೋ ಸಹ ಮಾಡ್ಕೋಬೋದು. ಜಾಸ್ತಿ ಇನ್ವೆಸ್ಟ್ ಮಾಡಿ ವೇಸ್ಟ್ ಮಾಡ್ಕೋಬೇಡಿ. ಸೊ ಐಬ್ರೋ ಚೇರಲ್ಲೇ ಫೇಶಿಯಲು ಮಾಡ್ಕೋಬೋದು ಆ್ಯಂಡ್ ಐಬ್ರೋನು ಮಾಡ್ಕೋಬೋದು. ಇದನ್ನು ತಿಳ್ಕೊಂಡು. ಆ್ಯಂಡ್ ಪ್ರಾಡಕ್ಟ್ಸ್ ಅಂತ ತಗೊಂಡಾಗ ಹೊಸದಾಗಿ ಬಿಸ್ನೆಸ್ನ ಸ್ಟಾರ್ಟ್ ಮಾಡ್ತಿದ್ದೀರಾ ಅಂತಂದರೆ ಏನೇನು ಬೇಕು ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಫಸ್ಟ್ನೇದಾಗಿ ಥ್ರೆಡ್ ಪ್ಯಾಕೆಟ್ ಬೇಕು. ಥ್ರೆಡ್ ಪ್ಯಾಕೆಟು, ಸಿಸ್ಸರು ಮತ್ತು ಟ್ಯಾಲ್ಕಮ್ ಪೌಡರು, ಚೇರು. ಚೇರ್ ಬಂದು ನೀವು ಸೆಕೆಂಡ್ಸಲ್ಲಿ ತಗೊಳ್ಳಿ.
ಶೋರೂಮಲ್ಲಿ ತೊಗೋಬೇಡಿ, ಸೆಕೆಂಡ್ಸ್ ಬುದ್ಧಿವಂತರಾಗಿದ್ದರೆ ದಯವಿಟ್ಟು ಸೆಕೆಂಡ್ಸಲ್ಲಿ ತೊಗೊಳ್ಳಿ. ಸೆಕೆಂಡ್ಸಲ್ಲೂ ಬರ್ತದೆ. ಸೆಕೆಂಡ್ಸಲ್ಲಿ ಬಂದು ನಿಮಗೆ 6,000 ರೂಪಾಯಿಗೆಲ್ಲ ಸಿಗ್ತದೆ. ನೀವೇನಾದರೂ ಶೋರೂಮ್ಗೆ ಹೋಗಿ ತೊಗೋತೀನಿ ಅಂತಂದರೆ ಇಲ್ಲ ಇಲ್ಲ ಅಂತಂದರೂ ನಿಮಗೆ 12,000ರಿಂದ 13,000 ರೂಪಾಯಿ ಬೀಳ್ತದೆ. ಸೊ ಸೆಕೆಂಡ್ಸಲ್ಲಿ ತೊಗೊಳ್ಳಿ. ಸೊ ಬಿಸ್ನೆಸ್ ಇಂಪ್ರೂವ್ ಆಗಬೇಕಲ್ವಾ? ಸೊ ಬಿಸ್ನೆಸ್ ಇಂಪ್ರೂವ್ ಆಗೋಕ್ಕೆ ಮುಂಚೆ ಅನಾವಶ್ಯಕವಾಗಿ ದುಡ್ಡನ್ನ ವೇಸ್ಟ್ ಮಾಡಬೇಡಿ. 6,000 ಅಥವಾ 6,500 ಕೊಟ್ಟರೆ ಒಂದು ಚೇರ್ ಬರ್ತದೆ, ಅದರಲ್ಲೇ ನೀವು ಫೇಶಿಯಲ್ ಕೂಡ ಮಾಡ್ಕೋಬೋದು. ಓಕೆ, ಒಂದು ಟ್ಯಾಲ್ಕಮ್ ಪೌಡರ್. ಟ್ಯಾಲ್ಕಮ್ ಪೌಡರ್ ಬಂದು ನಿಮಗೆ ವ್ಯಾಕ್ಸ್ಗೂ ಆಗುತ್ತೆ ಮತ್ತು ಐಬ್ರೋಸ್ಗಳಿಗೂ ಆಗುತ್ತೆ. ಸಿಸರ್ ಬಂದು ಹೇರ್ ಕಟ್ಗೂ ಆಗುತ್ತೆ ಮತ್ತು ಐಬ್ರೋಸ್ಗೂ ಆಗುತ್ತೆ. ದಯವಿಟ್ಟು ಇದನ್ನು ಚೆಕ್ ಮಾಡ್ಕೊಳ್ಳಿ. ಇದು ಬಂದು ಸಿಸರು, ಟ್ಯಾಲ್ಕಮ್ ಪೌಡರ್ ಎಲ್ಲ ಬಂದು ಆನ್ಲೈನಲ್ಲೇ ತಗೊಳ್ಳಿ, ದುಡ್ಡನ್ನ ವೇಸ್ಟ್ ಮಾಡ್ಕೋಬೇಡಿ. ಚೇರ್ ಬಂದು ಆಫ್ಲೈನ್ ಹೋಗಿ ಯಾವುದಾದ್ರೂ ಕಾಸ್ಮೆಟಿಕ್ ಶಾಪ್ಸ್ಗಳಲ್ಲಾದರೆ ಸಿಗ್ತದೆ, ಇಲ್ಲಾಂತಂದರೆ ಎಲ್ಲಾದರೂ ಸೆಕೆಂಡ್ಸಲ್ಲಿದ್ದರೂ ಕೂಡ ಸಿಗುತ್ತೆ. ದಯವಿಟ್ಟು ನೋಡಿಕೊಂಡು ಚೆಕ್ ಮಾಡಿಕೊಂಡು ಐಬ್ರೋ ಚೇರ್ನ ಚೆಕ್ ಮಾಡಿ ನೋಡಿ, ಅಲ್ಲೂ ಕೂಡ ಕಂಡೀಷನ್ ಚೆಕ್ ಮಾಡಿ ತಗೊಳ್ಳಿ. ಸೆಕೆಂಡ್ಸಲ್ಲಿ ತಗೋತೀನಿ ಅಂತಂದರೆ ಐಬ್ರೋಗಾದರೆ ಇಷ್ಟು ಬೇಕಾಗುತ್ತೆ. ಈ ತುಂಬ ಅಂದರೆ ತುಂಬ ಈಸಿ. ಅಂದರೆ 50,000 ಒಳಗಡೆ ಎಲ್ಲ ನೀವು 50,000 ಒಳಗಡೆನೆ ನೀವು ಬಿಸ್ನೆಸ್ನ ಸ್ಟಾರ್ಟ್ ಮಾಡ್ಬೋದು. ಓಕೆನಾ? ಥ್ರೆಡ್ ನಾವು ಐಬ್ರೋಸ್ ಮಾಡ್ತೀವಿ ಜಸ್ಟ್ ನಾವು ಅಂತಂದರೆ ಒಂದು ಥ್ರೆಡ್ ಪ್ಯಾಕ್ ಬೇಕಾಗುತ್ತೆ, scissor, talcum powder, chair. Chair ಬಂದು ಸೆಕೆಂಡ್ಸಲ್ಲೇ ತಗೊಳ್ಳಿ. ತಗೋಬೇಕಾದ್ರೆ ಕಂಡೀಷನ್ನ ನೋಡಿಕೊಂಡು ಚೆಕ್ ಮಾಡಿ ತಗೊಳ್ಳಿ. ಓಕೆನಾ? ಹೇರ್ ಕಟ್ ಅಂತ ತಗೊಂಡಾಗ ಏನೇನು ಬೇಕಾಗುತ್ತೆ? ಬ್ಲೋ ಡ್ರೈ, ಕ್ಲಿಪ್ಸು ಮತ್ತು ಏಪ್ರಾನು, ಚೇರ್ ಅಥವಾ ಟೂಲ್ಸಲ್ಲಾದರೂ ಮಾಮೂಲಿ ನಾರ್ಮಲ್ ಟೂಲಲ್ಲೂ ಮಾಡ್ಕೋಬೋದು. ಅದು ಬಿಟ್ಟರೆ ಚೇರಲ್ಲಿ, ಚೇರ್ ಅಂತಂದರೆ ನಾರ್ಮಲ್ ಟೂಲ್ಸ್ ಬರ್ತದಲ್ಲ, ಆ ಥರದ್ದಲ್ಲೂ ಮಾಡ್ಕೋಬೋದು. ಇಲ್ಲ ಚೇರ್ ತೊಗೋತೀನಿ ಅಂತಂದರೆ ನಿಮ್ಮ ಇಷ್ಟ, ನೀವು ಚೇರ್ ಆದರೂ ತೊಗೋಬೋದು. ಎಪ್ರಾನ್ ಬಂದು ಎರಡು ಬೇಕು, ಒಂದು ನಮಗೆ, ಇನ್ನೊಂದು ಕ್ಲೈಂಟ್ಸ್ಗೆ. ಸೊ ಅದನ್ನೇ ದಯವಿಟ್ಟು ವಾಶ್ ಮಾಡೋದನ್ನು ಮರಿಬೇಡಿ. ಯೂಸ್ ಆದಮೇಲೆ ದಯವಿಟ್ಟು ವಾಶ್ಗಳನ್ನ ಮಾಡಿ ಮಾಡಿ ಯೂಸ್ ಮಾಡಿ. ಪದೇ ಪದೇ ಎರಡೆರಡು ತೊಗೊಂಡಿದ್ದೀವಿ ಅಂತಂದ ತಕ್ಷಣ ಅದನ್ನೇ ಒಂದು ವಾರಗಟ್ಟಲೆ ಇಟ್ಕೊಂಡು ಇದು ಮಾಡಬೇಡಿ. ಜಾಸ್ತಿ ಅಂದರೆ ಒಂದು 2 ಡೇಸ್ ಆದ ತಕ್ಷಣವೇ ವಾಶ್ ಮಾಡಿ ಪ್ಲೀಸ್. ಕಸ್ಟಮರು ಕೂಡ ನಮ್ಗೆ important. So blow dry ಬಂದು ಆಫ್ಲೈನಲ್ಲಿ ತೊಗೊಳ್ಳಿ, because condition ಎಲ್ಲ ಚೆಕ್ ಮಾಡ್ಕೊಂಡು ತೊಗೊಳ್ಳಿ. ಕ್ಲಿಪ್ಸು, ಏಪ್ರಾನು ಇವೆಲ್ಲ ಆನ್ಲೈನಲ್ಲಿ ತೊಗೊಳ್ಳಿ. ನೆಕ್ಸ್ಟು ಫೇಶಿಯಲ್ ಅಂತ ಬಂದರೆ ನಿಮಗೆ ಫೇಶಿಯಲ್ ಕಿಟ್ಸ್ಗಳು 245 ರೂಪಾಯಿಂದನೂ ಸ್ಟಾರ್ಟ್ ಆಗುತ್ತೆ. ಸೊ ಫೇಶಿಯಲ್ ಕಿಟ್ಗಳನ್ನ ತೊಗೊಳ್ಳಿ. ಮತ್ತು ಟೂಲ್ಸ್ ಏನೇನು ಬೇಕು ಅಂತಂದರೆ ಟವಲ್ ಬೇಕು, ಮತ್ತು ಟೂಲ್ಸ್ ಅಂದರೆ needle, steamer, bowl, facial tissue ಇಷ್ಟು ಬೇಕಾಗ್ತದೆ. ಏನು ಫೇಶಿಯಲ್ ಮಾಡ್ತೀವಿ ಅಂತಂದರೆ ಫೇಶಿಯಲ್ ಕಿಟ್ಟು ಆಫ್ಲೈನಲ್ಲಿ ತೊಗೊಳ್ಳಿ, ಇದನ್ನೆಲ್ಲ ಆನ್ಲೈನಲ್ಲಿ ತೊಗೊಂಡ್ರೆ ನಡೀತದೆ. ಏನೇನು towel, needle, steamer, bowl, facial tissue ಇಷ್ಟನ್ನು ಆನ್ಲೈನಲ್ಲಿ ತಗೊಳ್ಳಿ. ಫೇಶಿಯಲ್ ಕಿಟ್ ಬಂದು ಆಫ್ಲೈನ್, ಇದರಲ್ಲಿ ಎಕ್ಸ್ಪೈರಿ ಡೇಟ್ಗಳನ್ನ ಚೆಕ್ ಮಾಡಿಕೊಂಡು ಆಫ್ಲೈನಲ್ಲಿ ತೊಗೊಳ್ಳಿ ಪ್ಲೀಸ್. ಕಾಸ್ಮೆಟಿಕ್ ಶಾಪ್ಗಳಿಗೆ ಹೋಗಿ ಕಂಡೀಷನ್ ಎಲ್ಲ ಚೆಕ್ ಮಾಡಿ, ಎಕ್ಸ್ಪೈರಿ ಡೇಟ್ ಇದೆಯಾ, ಇನ್ನೂ ಡೇಟ್ ಇದೆಯಾ, ಇದನ್ನು ಯೂಸ್ ಮಾಡ್ಬೋದಾ, ಸ್ಕಿನ್ ಟೈಪ್ಗೆ ಇದು ಅಡ್ಜಸ್ಟ್ ಆಗುತ್ತಾ ಅಂತೆಲ್ಲ ನೋಡಿಕೊಂಡು ಫೇಶಿಯಲ್ ಕಿಟ್ಗಳನ್ನ ತೊಗೋಬೇಕು. ವ್ಯಾಕ್ಸಿಂಗ್ ಅಂತ ತೊಗೊಂಡಾಗ ಏನೇನು ಬೇಕಾಗ್ತದೆ? ಸ್ಟ್ರಿಪ್ಸು. ಸ್ಟ್ರಿಪ್ಸ್ ಬಂದು ಆಫ್ಲೈನಲ್ಲೇ ತೊಗೊಳ್ಳಿ. Because ಆಫ್ಲೈನಲ್ಲಿ ಯಾಕೆ ಅಂತಂದರೆ ಸ್ಟ್ರಿಪ್ಸು ಕೂಡ ಹಾಳಾಗಿರ್ತದೆ. ನೀವು ಹಾಳಾಗಿರೋ ಸ್ಟ್ರಿಪ್ಸಲ್ಲಿ ನೀವು ವ್ಯಾಕ್ಸ್ ಮಾಡ್ತೀನಿ ಅಂದರೆ ಯಾವುದೇ ಕಾರಣಕ್ಕೂ ಹೇರ್ ರಿಮೂವ್ ಆಗಲ್ಲ. ಸೊ ಸ್ಟ್ರಿಪ್ಸ್ನ ಆಫ್ಲೈನಲ್ಲೇ ತೊಗೋಬೇಕು. ಟ್ಯಾಲ್ಕಮ್ ಪೌಡರ್ ಆನ್ಲೈನಲ್ಲೂ ತೊಗೋಬೋದು, ಇಲ್ಲಾಂತಂದರೆ ಕಾಸ್ಮೆಟಿಕ್ ಶಾಪ್ಸಲ್ಲೂ ತೊಗೋಬೋದು. ನೆಕ್ಸ್ಟು ಮಿಷಿನು, ವ್ಯಾಕ್ಸಿಂಗ್ ಮಿಷಿನ್ಗಳನ್ನ ಆಫ್ಲೈನಲ್ಲೇ ತೊಗೊಳ್ಳಿ, ದಯವಿಟ್ಟು ಆನ್ಲೈನಲ್ಲಿ ತೊಗೋಬೇಡಿ. ಅದೇನಂದರೆ ಸ್ವಲ್ಪ ದಿನ ಅಷ್ಟೇ ಯೂಸ್ ಆಗ್ತದೆ, ಆಮೇಲೆ ಕೆಟ್ಟೋಗ್ತದೆ. ಸೊ ಆಫ್ಲೈನಲ್ಲೇ ತೊಗೊಂಡ್ರೆ ತುಂಬ ತುಂಬ ಬೆಸ್ಟು. ಆಮೇಲೆ ವಾರಂಟಿ ಕಾರ್ಡ್ ಕೊಟ್ಟರೆ ನಾವು ಅದನ್ನು ಯೂಸ್ ಮಾಡಿ ರಿಟರ್ನ್ ಮಾಡೋಕ್ಕಾಗಲ್ಲ ಆನ್ಲೈನಲ್ಲಾದರೆ. ಆಫ್ಲೈನಲ್ಲಾದರೆ ರಿಟರ್ನ್ ಮಾಡ್ಬೋದು. ಸೊ ಹಾಗಾಗಿ ಆಫ್ಲೈನಲ್ಲಿ ತೊಗೊಳ್ಳಿ. ಪ್ರಾಡಕ್ಟ್ ಬಂದು ಆಫ್ಲೈನಲ್ಲೇ ಪರ್ಚೇಸ್ ಮಾಡಿ. ಇನ್ನೊಂದು ಸ್ಮಾಲ್ ಟಿನ್, ಇದು small tin wax, honey wax ಎಲ್ಲ ನಿಮಗೆ ಸ್ಮಾಲ್ ಟಿನ್ಗಳೆಲ್ಲ 160 ರೂಪಾಯಿಗೆಲ್ಲ ಸಿಗ್ತದೆ. ಓಕೆ, ನೋಡಿಕೊಂಡು ಆಫ್ಲೈನಲ್ಲೇ ಪ್ರಾಡಕ್ಟ್ಸ್ನ ಬೈ ಮಾಡಿ. ಆ್ಯಂಡ್ ಪೆಡಿಕ್ಯೂರ್ ಅಂತ ತಗೊಂಡಾಗ ಮಷಿನ್ಸ್ಗಳು ಬೇಕು. ಮಷಿನ್ ಬಂದು ನಿಮಗೆ 3,500 ರೂಪಾಯಿಗೆಲ್ಲ ಸಿಗ್ತದೆ. ಮಿಷಿನ್ ಅಂತಂದರೆ ಗೊತ್ತಲ್ವ, ಟಬ್ ಟೈಪ್ ಇರ್ತದೆ. ಆ ಪೆಡಿಕ್ಯೂರ್ ಮಿಷಿನ್ ಬಂದು 3,500 ರೂಪಾಯಿಗೆಲ್ಲ ಸಿಗ್ತದೆ. ಆ್ಯಂಡ್ ಕ್ಯುಟಿಕಲ್ಲು, ಸ್ಕ್ರಬ್ಬು, ಕ್ರೀಮ್ ಎಲ್ಲ ಆಫ್ಲೈನಲ್ಲಿ ತೊಗೊಳ್ಳಿ ದಯವಿಟ್ಟು. ಆಫ್ಲೈನಲ್ಲಿ ತೊಗೊಂಡ್ರೆ ತುಂಬ ದಿನ ಇರ್ತದೆ. ಆನ್ಲೈನಲ್ಲಾದರೆ ನೀವು ಡೇಟ್ಗಳನ್ನ ಚೆಕ್ ಮಾಡ್ಕೊಳ್ಳಲ್ಲ. ಆ್ಯಂಡ್ ಇನ್ನೂ ತುಂಬ ಥರ ಪ್ರಾಡಕ್ಟ್ಸ್ ಅಂದರೆ ತುಂಬ ಥರ ಇಶ್ಯೂಸ್ ಆಗೋ ಚಾನ್ಸಸ್ ಇರುತ್ತೆ. ಸೊ ದಯವಿಟ್ಟು ನಾನು ಹೇಳೋದು, ಪ್ರಾಡಕ್ಟ್ಸ್ ಏನೇ ಇದ್ದರೂ ಆಫ್ಲೈನಲ್ಲಿ ತೊಗೊಳ್ಳಿ, ಚೆಕ್ ಮಾಡಿ ತೊಗೊಳ್ಳಿ. ಮತ್ತು ಟೂಲ್ಸು, ಟವಲ್ಸ್ ಎಲ್ಲ ಏನು ಆನ್ಲೈನಲ್ಲಿ ತೊಗೊಂಡ್ರೆ ಪರವಾಗಿಲ್ಲ. ನೆಕ್ಸ್ಟು ನಿಮ್ಮ ಹತ್ರ ಅಲ್ಲಿ ಜಾಗ ಇದ್ದು ನಾನು ಹೇರ್ ವಾಶ್ದ ಸಿಂಕ್ ಎಲ್ಲ ಇದೆ ಅಂತಂದರೆ ಸ್ಪಾ ಸ್ಟ್ರೈಟ್ನಿಂಗ್ ಸ್ಮೂತ್ನಿಂಗ್ ಪ್ರಾಡಕ್ಟ್ಸ್ನ ತೊಗೊಳ್ಳಿ. ಸ್ಪಾ ಕ್ರೀಮ್ ಏನು ತೊಗೋತೀರಾ, ಯಾವ ಪ್ರಾಡಕ್ಟ್ ತೊಗೋತೀರಾ, ಅದಕ್ಕೆ ಕ್ರೀಮು ನ್ಯೂಟ್ರಲೈಸರ್ ತೊಗೊಂಡ್ರೆ ಸಾಕು, ಸ್ಟ್ರೈಟ್ನಿಂಗ್ ಕೂಡ ಮಾಡ್ಕೋಬೋದು. ಇಷ್ಟು ಬಂದು ಬಿಸ್ನೆಸ್ಸು ನಿಮಗೆ. ನಾವೊಂದು ಬಿಸ್ನೆಸ್ನ ಸ್ಟಾರ್ಟ್ ಮಾಡ್ತಿದ್ದೀವಿ ಅಂದರೆ ನಮಗೆ ಒಂದು ಸಪ್ರೇಟ್ ರೂಮ್ ಇರಬೇಕು, ಅಥವಾ ಒಂದು ಸಪ್ರೇಟಾಗಿ ಮಳಿಗೆ ಇದ್ದರೆ ಒಳ್ಳೆಯದು. ಸಪ್ರೇಟ್ ಫ್ಯಾಮಿಲಿ ಮೆಂಬರ್ಸ್ ಇರೋ ಜಾಗದಲ್ಲಿ ದಯವಿಟ್ಟು ಸಪ್ರೇಟ್ ರೂಮ್ ಮಾಡ್ಕೊಳ್ಳಿ. ಅಲ್ಲೇ ಮನೇಲೇ ಒಳಗಡೆ ಹಾಲಲ್ಲಿ ಮಾಡ್ಕೋತೀವಿ ಅನ್ನೋದೆಲ್ಲ ಮಾಡಬೇಡಿ. ಸೊ ಈ ಥರದೊಂದು ಸಿಂಪಲಾಗಿ ಒಂದು ಕಾಣಿಸ್ತದೆ ಅಲ್ವಾ, ಈ ಥರದ್ದೊಂದು ಸಿಂಪಲಾಗಿ ಒಂದು ಮಿರರ್ ಹಾಕ್ಕೊಳ್ಳಿ. ಈ ಥರ ಸಿಂಪಲಾಗಿ ಈ ಥರದ್ದೊಂದು ಮಿರರ್ ಆದರೆ ಸಾಕು ನಿಮಗೆ. ಈ ಥರ ಚೇರ್ ಇಟ್ಕೋಬೋದು ನೋಡಿ, ಈ ಥರ ಚೇರ್ ಇಟ್ಕೋಬೋದು. ಸೊ ಇಷ್ಟಿದ್ರೆ ಸಾಕು, ಆರಾಮ್ಸೆ ನೀವು ಬಿಸ್ನೆಸ್ನ ಸ್ಟಾರ್ಟ್ ಮಾಡ್ಬೋದು. ಸೊ ಈ ವಿಡಿಯೋ ನಿಮ್ಗೆಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಸೊ ಈ ವಿಡಿಯೋ ಇಷ್ಟ ಆದಲ್ಲಿ ದಯವಿಟ್ಟು ಆದಷ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಯಾರೆಲ್ಲ ಹೊಸದಾಗಿ ಬಿಸ್ನೆಸ್ನ ಸ್ಟಾರ್ಟ್ ಮಾಡಬೇಕು ಅಂದ್ಕೊಂಡಿದ್ದೀರಾ, ಯಾರೆಲ್ಲ ಬಿಸ್ನೆಸ್ನ ಸ್ಟಾರ್ಟ್ ಮಾಡಿದ್ದೀರಾ, ಅವ್ರಿಗೆಲ್ಲ ಆಲ್ the best. ದೇವ್ರು ಒಳ್ಳೇದು ಮಾಡಲಿ. ಆ್ಯಂಡ್ ಕ್ಲೈಂಟ್ಸ್ಗೆ ಸ್ವಲ್ಪ ನೋಡಿ ಮಾಡಿ ಅಮೌಂಟ್ನ ತಗೊಳ್ಳಿ. ಬಿಸ್ನೆಸ್ನ ಸ್ಟಾರ್ಟ್ ಮಾಡಬೇಕಾದ್ರೆ 10 ರೂಪಾಯಿ ಕಮ್ಮಿ ಆದರೂ ಪರವಾಗಿಲ್ಲ, ಬಿಸ್ನೆಸ್ನ ಸ್ಟಾರ್ಟ್ ಮಾಡಿ. ಜಾಸ್ತಿ ಅಂತ ಫಸ್ಟೇ ಜಾಸ್ತಿ ಅಂತ ಎಕ್ಸ್ಪೆಕ್ಟ್ ಮಾಡಬೇಡಿ, ಕಮ್ಮಿ ತೊಗೊಂಡಷ್ಟು ನಮಗೆ ಒಳ್ಳೆಯದು. ಹೇಗೆ ಬಿಲ್ಡ್ ಮಾಡಬೇಕು, ನಾವು ಹೇಗೆ ಜಾಸ್ತಿ ಅರ್ನ್ ಮಾಡಬೇಕು ಅನ್ನೋದು ಕೂಡ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಈ ವಿಡಿಯೋ ಇಷ್ಟ ಆದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you for watching.